ಎಸ್ ಸರ್, ನಗರ ಸರ್, ಈಗ ಅಮೇರಿಕಾ ನಮಗೆ ಟ್ಯಾರಿಫ್ ನೋಡ್ತಾ ಇದ್ದೀವಿ ನಾವು, ಬಿಗ್ ಶಾಕ್ ಅದು ಭಾರತಕ್ಕೆ. ಸೊ ಅದರಿಂದ ತಪ್ಪಿಸ್ಕೊಳ್ಳೋಕೆ, ಅದರಿಂದ ಬಚಾವಾಗಲಿಕ್ಕೆ ಇಲ್ಲಿ ಆಂತರಿಕವಾಗಿ ನಮ್ಮ ಏನಿದೆ ವಹಿವಾಟುಗಳು ಅಥವಾ ಉತ್ಪಾದನೆ ಪೂರೈಕೆ ಅದು ಜಾಸ್ತಿ ಆಗುತ್ತೆ. ಈ ಈ ಸ್ಲ್ಯಾಬನ್ನು ಮಾಡೋದ್ರಿಂದಾಗಿ ಜನರು ಕೊಂಡ್ಕೊಳ್ಳೋದು ಜಾಸ್ತಿ ಆಗುತ್ತೆ, ಅದು ಪೂರಕ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಕರೆಕ್ಟ್. ಲಾ ಆಫ್ ಲ್ಯಾಂಡ್ ಅಂತ ನಾವೇನು ಹೇಳ್ತೀವಿ, ನೆಲದ ಕಾನೂನು ಅಂತ ಏನು ಹೇಳ್ತೀವಿ, ಬಹುಶಃ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಜಿ ಎಸ್ ಟಿ ಇವತ್ತೇನು ಅನೌನ್ಸ್ಮೆಂಟ್ ಬಂದಿದೆ, ಬಹುಶಃ one of the reason, the technical reason behind ಈ ಒಂದು ಪ್ರಪೋಸಲ್ ಏನಿದೆ ಅದು ಕೂಡ ಒಂದು ಕಾರಣ ಅಂತ ಕಾಣಿಸ್ತಾ ಇದೆ. ಯಾಕೆ ಅಂದರೆ ಇವತ್ತು ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಏನಿದೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಬೇಕಾಗಿರೋದು ಟ್ಯಾಕ್ಸಿಂದ ಮಾತ್ರ. ಯಾಕಂದರೆ ಇವತ್ತು ನಮ್ಮ ಲೇಬರ್ ಕಾಸ್ಟ್ ಆಗಲಿ ಅಥವಾ ನಮ್ಮ ಎಫಿಷಿಯನ್ಸಿ ಲೆವೆಲ್ ಆಗಲಿ ನಾವು ಚೈನಾಕ್ಕೆ ಕಂಪೇರ್ ಮಾಡಿದರೆ ಬಹುಶಃ ಸಾಕಷ್ಟು ಹಿಂದೆ ಇದ್ದೀವಿ. ಇದು ಒಪ್ಕೊಳ್ಳುವಂಥ ವಿಚಾರ. ಯಾಕಂದರೆ ಅವರು ಒಂದು ಗಂಟೆಯಲ್ಲಿ ಮಾಡುವ ಪ್ರೊಡಕ್ಷನ್ಸ್ ನಮಗೆ ಒಂದೂವರೆ ಗಂಟೆ ತಾಸು ಬೇಕಾಗುವಂಥ ಒಂದು ಸಂದರ್ಭ ಇದೆ. ಹಾಗಾಗಿ ನಮ್ಮ ಲೇಬರ್ ಕಾಸ್ಟ್ ಆಗಲಿ ಅಥವಾ ಅದರ್ ಮೆಟೀರಿಯಲ್ ಕಾಸ್ಟ್ ಆಗಲಿ ಜಾಸ್ತಿ ಇರುವಾಗ ಸ್ವಲ್ಪ ಮಟ್ಟಿಗೆ ನಾವು ಪ್ರತಿರೋಧ ಮಾಡಬೇಕು ಅಂದರೆ ನಮಗೆ ಈ ಟ್ಯಾಕ್ಸ್ ಕಾಂಪೊನೆಂಟಲ್ಲಿ ಕಡಿಮೆ ಆಗಬೇಕಾಗತ್ತೆ. ಸೊ ಆ ನಿಟ್ಟಿನಲ್ಲಿ ಈ ರೇಟ್ ಆಫ್ ಟ್ಯಾಕ್ಸ್ ಏನಿದೆ ಇದರ ನಿಜವಾಗಿ ಇಂಪ್ಲಿಮೆಂಟ್ ಆದರೆ ಬಹುಶಃ ನಮ್ಮ ಕಾಸ್ಟ್ ಆಫ್ ಗೂಡ್ಸ್ ಏನಿದೆ ಅದು ಕಡಿಮೆ ಆಗುವಂಥ ಎಲ್ಲ ಸಾಧ್ಯತೆಗಳಿದೆ. ಆ ನಿಟ್ಟಿನಲ್ಲಿ ಬಹುಶಃ ಎಲ್ಲೋ ಒಂದು ಕಡೆ ನಾವು ಕಾಂಪೀಟ್ ಮಾಡೋದಕ್ಕೆ ಇದು ತಯಾರಿ ಮಾಡುವಂಥ ಒಂದು ಸ್ಥಿತಿ ಅನ್ನುವಂಥದ್ದು ನನ್ನ ಬಹಳ ಒಂದು ಕ್ಯಾಲ್ಕುಲೇಷನ್.
ಸರ್, ಇನ್ನೊಂದೀಗ ಈ ಸಿಗರೇಟ್ ಬೀಡಿ ಐಷಾರಾಮಿ ಕಾರುಗಳಿಗೆ ಓಕೆ ನಲ್ವತ್ತು ಪರ್ಸೆಂಟ್ ಸ್ಯಾ ನಲ್ವತ್ತು ಪರ್ಸೆಂಟ್ ಟ್ಯಾಕ್ಸ್ದು. ಈಗ ಈ ದುಶ್ಚಟಗಳಿಗೆ ದಾಸರಾಗಬಾರ್ದು ಅಂತನಾ, ಅಥವಾ ರೇಟ್ ಎಷ್ಟೇ ಹೈಕ್ ಮಾಡಿದ್ರು ಎಷ್ಟೇ ಟ್ಯಾಕ್ಸ್ ಮಾಡಿದ್ರು ಅವರು ಚಟಗಳನ್ನು ಮಾಡ್ತಾರೆ, ಮಾಡೇ ಮಾಡ್ತಾರೆ, ಕೊಂಡ್ಕೊಳ್ತಾರೆ ಅನ್ನುವಂಥ ದೃಷ್ಟಿ ಇರ್ಬೋದಾ ಹೆಂಗೆ?
ಇಲ್ಲಿ ಒಂದು ವಿಚಾರನ ನಾವು ಗಮನಿಸಬೇಕಾಗತ್ತೆ. ಎಸ್ಪೆಷಲಿ ಈ ಹಾನಿಕಾರ ಉತ್ಪನ್ನಗಳೇನಿರುತ್ತೆ ಇದರಲ್ಲಿ ಒಂದು ಅಫ್ಕೋರ್ಸ್ ಏನಾಗುತ್ತೆ, you have to restrict. ಅಂದರೆ ಆ ಕಾರಣದಿಂದ ಟ್ಯಾಕ್ಸ್ ಹಾಕಲಿಕ್ಕೆ ನೀವು ಬೇಸಿಕ್ ಐಟಮ್ಸ್ ನಾವೇನು ದಿನನಿತ್ಯದ ಬಳಕೆ ಮೇಲೆ ಹಾಕಿದಾಗ ಬಹುಶಃ ಎಲ್ಲ ಸಮಾಜದ ಎಲ್ಲ ವರ್ಗದವರಿಗೂ ಕೂಡ ತೊಂದರೆ ಆಗುತ್ತೆ. ಸರ್ಕಾರಕ್ಕೆ ಯಾವಾಗ ಸ್ವಲ್ಪ ಈಸಿಯಾಗಿ ಹೋಗ್ಬೋದು ಅಂದರೆ ಈ ಒಂದು ಪ್ರಾಡಕ್ಟ್ಸ್ಗಳ ಮೇಲೆ ಮಾತ್ರ. ಸೊ ಅಂಥ ರೀಸನ್ನಿಂದ, ಆ ಕಾರಣಗಳಿಂದ it is always targeted ಅನ್ನೋ ರೀತಿಯಲ್ಲಿ ಬಹುಶಃ ಮದ್ಯಪಾನದ ವಿಚಾರಗಳಾಗಲಿ ಅಥವಾ ನಿಮ್ಮ ಈ ಹಾನಿಕಾರಗಳ ಪ್ರಾಡಕ್ಟ್ಗಳು ಏನಿರುತ್ತೆ, ಉತ್ಪನ್ನಗಳೇನಿರುತ್ತೆ ಅದರ ಮೇಲೆ ಬಹಳ ಈಸಿಯಾಗಿ ಹಾಕುವಂತಹ ಒಂದು ಪ್ರಮೇಯ, ಒಂದು ಒಂದು ಪ್ರಿಸಿಡೆನ್ಸ್ ಏನಿದೆ ಬಹುಶಃ ಬಹಳ ಸಮಯದಿಂದ ನಡ್ತಾ ಬರಿತಾ ಬರ್ತಾ ಇದೆ. ಹಾಗಾಗಿ ಬಹುಶಃ ನೀವು ನೋಡಬಹುದು, ಕೇವಲ ಒಂದು ಲೆಕ್ಕರ್ ಮೇಲೆ ಎಕ್ಸೈಸ್ ಆಗಲಿ ಯಾವುದೇ ಆಗಲಿ ಅವತ್ತಿಂದನೂ ಕೂಡ ಎಕ್ಸ್ಪೆರಿಮೆಂಟ್ ಮಾಡುವಂಥದ್ದು ಈ ಒಂದು ಪ್ರಾಡಕ್ಟ್ಸ್ಗಳ ಮೇಲೆ ಮಾತ್ರ. ಇದು ಏನಾಗುತ್ತೆ, ರೆವೆನ್ಯೂನ ಇನ್ಕ್ರೀಸ್ ಮಾಡುತ್ತೆ. ಇಲ್ಲಿ ಏನು ಶಾರ್ಟೇಜ್ ಆಗುತ್ತೆ ಅಲ್ಲಿ ಕಾಂಪನ್ಸೇಟ್ ಮಾಡೋದಕ್ಕೆ ಬಹುಶಃ ಮಾಡಿರುವಂಥ ಒಂದು ಪ್ರಯತ್ನ.
ಎಸ್, ನಿಜಕ್ಕೂ ಸರ್. ಈಗ ಒಂದು ವಸ್ತುನ ತಯಾರು ಮಾಡಬೇಕು ಅಂತ ಹೇಳಿದ್ರೆ ಆ ಕಚ್ಚಾ ವಸ್ತು, ರಾ ಮಟೀರಿಯಲ್ ಅದನ್ನ ತೆಗೆದು ಅಲ್ಲಿ ಟ್ಯಾಕ್ಸು, ಮತ್ತು ಅವ್ನು ರೆಡಿ ಮಾಡಿ ಮಾರಾಟ ಮಾಡಲಿಕ್ಕೂ ಕೂಡ ಟ್ಯಾಕ್ಸು. ಸೊ ಸೊ ಇದು ಮತ್ತೆ ಅದನ್ನು ಸರಳ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಅದೆಲ್ಲ ಸೇರಿ ಒಂದೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಈಗ ನಾವು ಟ್ಯಾಕ್ಸೇಷನ್ ಸಿಸ್ಟಮಲ್ಲಿ ನೋಡಿದಾಗ ಎಸ್ಪೆಷಲಿ ಈಗ ನೀವು ಹೇಳ್ದಂಗೆ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ ಕಡಿಮೆ ಮಾಡಬೇಕು.
ಹ್ಮ್
ಈಗೇನು ಪ್ಯಾಕೇಜ್ಡ್ ಅಗ್ರಿಕಲ್ಚರ್ ಪ್ರಾಡಕ್ಟ್ಸ್ಗಳಿಗೆ ಈಗ ಮೊಸರು, ತುಪ್ಪ, ಕಾಳುಗಳು ಇವಕ್ಕೆಲ್ಲ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ.
ಹೌದು,
ಅದನ್ನು ಫಸ್ಟ್ ತೆಗಿಬೇಕು.
ಹ್ಞೂ
ಅದು ತೆಗೆದಾಗ ಏನಾಗುತ್ತೆ, ರೈತರಿಗೆ ಸ್ವಲ್ಪ ಹಣ ಸಿಗುತ್ತೆ. ಅವರು ಡೈರೆಕ್ಟಾಗಿ ಅವರೇ ಒಂದು ಸ್ಮಾಲ್ ಬಿಸ್ನೆಸ್ಗಳು ಮಾಡಿಕೊಂಡು ಜನರಿಗೆ ನೇರವಾಗಿ ತಲುಪಿಸುವಂಥ ಇಲ್ಲಿ ಮಿಡ್ಲ್ ಮ್ಯಾನ್ಸ್ಗಳನ್ನ ಅವಾಯ್ಡ್ ಮಾಡ್ಬೋದು.
ಕರೆಕ್ಟ್.
ಇದು ಒಂದು ಸಿಸ್ಟಮು ಡೆವಲಪ್ ಆಗುತ್ತೆ. ನೆಕ್ಸ್ಟ್ ನಾನು ಹೇಳೋದಾದರೆ, ಇವತ್ತು ಏನು ಎಕನಾಮಿ ಹೈಯೆಸ್ಟ್ ಕೊಡ್ತಾ ಇದ್ದಾವೆ, ಬೂಸ್ಟ್ ಮಾಡ್ತಾ ಇದ್ದಾವೆ, ಎಸ್ಪೆಷಲಿ ಮಹಾರಾಷ್ಟ್ರ ಆಗ್ಬೋದು, ಕರ್ನಾಟಕ ಆಗ್ಬೋದು, ಗುಜರಾತ್ ಆಗ್ಬೋದು. ಇವರು ನಾವೇನು ಮಾಡ್ತಾ ಇದ್ದೀವಿ, ನಮ್ಮ ಪರಿಸರ ಹಾಳು ಮಾಡಿಕೊಂಡು ಪ್ರೊಡಕ್ಷನ್ ಮಾಡಿ ಅವ್ರಿಗೆ ಜಿ ಎಸ್ ಟಿ ಕಟ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇವತ್ತು ಒಂದೇ ಒಂದು ಸಿಂಪಲ್, ಇದು ಹೆಲ್ತ್ ಕನ್ಸರ್ನು. ಇವತ್ತು ಹೈಯೆಸ್ಟು ಕ್ಯಾನ್ಸರ್ ಬರ್ತಾ ಇರೋದು ಯಾತಕ್ಕೆ? Ground water is completely spoiled because of these industries.
ಹ್ಞೂ
ಇಂಡಸ್ಟ್ರೀಸ್ಗಳು ಬಿಡುವಂಥ ಎಲ್ಲ ನದಿ ನೀ ನೀರುಗಳು ಹೋಗದೆ ನದಿಗೆ. ಇವತ್ತು ನಮ್ಮ ವೃಷಭಾವತಿ ಎಕ್ಸಾಂಪಲ್ಲು, ಇಟ್ಸಿಂದ ಬಿಡದಿ ಆಗ್ಬೋದು, ಆರೋಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಆಗ್ಬೋದು, ಎಲ್ಲ ಅಲ್ಲೇ ಹರಿಯೋದು, ಅದು ಪೂರ್ತಿ ಅದೇ ಹೋಗಿ ಮತ್ತೆ ಕಾವೇರಿಗೂ ಜಾಯ್ನ್ ಆಗ್ಬಿಡುತ್ತೆ. ಅಂದರೆ ಇಷ್ಟು ಕೆಮಿಕಲ್ನ ನಾವು ರಿಲೀಸ್ ಮಾಡಿ ಗ್ರೌಂಡ್ ವಾಟರ್ನ ಸ್ಪಾಯ್ಲ್ ಮಾಡ್ತಾ ಇದ್ದೀವಿ. ಕೆರೆಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಹಣಗಳನ್ನ ಬಿಡ್ತಾ ಇಲ್ಲ. ಯಾಕಂದ್ರೆ ಫಸ್ಟ್ ಇವರು ಹೆಲ್ತ್ ಏನು ಎನ್ವೈರ್ನಮೆಂಟಲ್ ಕನ್ಸರ್ನ್ ಅಮೌಂಟ್ಗಳನ್ನ ಬಿಡಬೇಕು, ಅವುಗಳನ್ನ ಡೆವಲಪ್ ಮಾಡಬೇಕು. That is very important. ಯಾಕಂದ್ರೆ ನಾವು ಇಂಡಸ್ಟ್ರೀಸ್ಗಳು ಮಾಡಿದ್ರಿಂದ ನಾವು ಈ ರೆವಿನ್ಯೂ ಇಂಪ್ರೂವ್ ಆಗ್ತಾ ಇರ್ಬೋದು, ಜೊತೆಗೆ ಜನಗಳ ಸಾವಿನ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಯಾಕಂದ್ರೆ ನೋಡಿ, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಆಗ್ಬೋದು, ತುಂಬ ಆಗ್ತಾ ಇದೆ. ಅವುಗಳಿಗೆ ಮೂಲ ಇನ್ಫ್ರಾಸ್ಟ್ರಕ್ಚರ್ಸ್ ಕೊಡಬೇಕಾಗತ್ತೆ.
ಓಕೆ,
ಟ್ರಾಫಿಕ್ ಲೈಟ್ಸ್ಗಳಾಗ್ಬೋದು, ಪ್ರತಿಯೊಂದು ಆಗ್ಬೋದು. ಯಾವ್ಯಾವ ಸ್ಟೇಟ್ಗಳು ಇದಕ್ಕೆ ಸಪ್ರೇಟ್ ಪ್ಯಾಕೇಜೇ ಮಾಡಬೇಕು, ಅದನ್ನು ಮಾಡ್ತಾ ಇಲ್ಲ ಇವರು. ಯಾರು ದುಡ್ಡು ಕೊಡ್ತಾರೆ ಅವ್ರಿಗೆ ಬರೆ ಆಗ್ತಾ ಇದ್ದಾರೆ. ಇದು ತುಂಬಾ ನೋವಿನ ಸಂಗತಿ ಆಗ್ತಾ ಇದೆ. ಮತ್ತು ಪೊಲ್ಯೂಷನ್ ಎಷ್ಟು ಆಗ್ತಾ ಇದೆ ಇವತ್ತು, ಎಷ್ಟು ಮರಗಳು ಕಡಿತೀವಿ, ಎಷ್ಟು ಇಂಡಸ್ಟ್ರೀಸ್ ಮಾಡಬೇಕು ಅಂದಾಗ ಎಷ್ಟು ಇವುಗಳನ್ನೆಲ್ಲ ಸರಿದೂಗ್ಸೋದಕ್ಕೆ ಕೇಂದ್ರ ಸರ್ಕಾರ ಎಲ್ಲೂ ಒಂದು ಪರ್ಸೆಂಟು ಅವರು ಎಫರ್ಟ್ ಆಗ್ತಾ ಇಲ್ಲ ಅಂತ ನನಗೆ ಅನಿಸ್ತದೆ. ಯಾಕಂದರೆ ನಾವು ಇವತ್ತಿನ ನದಿಗಳನ್ನ ನೋಡಿದಾಗ ವೃಷಭಾವತಿ ಆಗ್ಬೋದು, ಅರ್ಕಾವತಿ ಆಗ್ಬೋದು, ಈ ನದಿಗಳು ಕಂಪ್ಲೀಟ್ ಡೆಡ್ ಆಗ್ಬಿಟ್ಟಿದೆ ಕರ್ನಾಟಕದಲ್ಲಿ, ಅದು ಬೆಂಗಳೂರಲ್ಲಿ.
ಎಸ್
ಇವತ್ತು ಒಂದೊಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸಲ್ಲಿ ಹತ್ತತ್ತು ಬೋರ್ವೆಲ್ಗಳು ಹಾಕಿದ್ರು ನೀರಿಲ್ಲ, ಸಾವಿರ ಅಡಿ ಕೊರೆದ್ರು ನೀರಿಲ್ಲ. ಯಾತಕ್ಕಾಗ್ತಾ ಇಲ್ಲ ಅಂದರೆ ಜಲಮೂಲಗಳನ್ನ ಅಭಿವೃದ್ಧಿ ಪಡ್ತಾ ಇಲ್ಲ.
ಎಸ್
ಇವತ್ತು ಕನ್ನಳ್ಳಿ ಕೆರೆ ಅಂತ ಒಂದಿದೆ, ಅದಕ್ಕೆ ಒಂದು ನೂರು ಎಕರೆ ಕೆರೆಗೆ ಸಂಪೂರ್ಣ ಸೀವೇಜ್ ವಾಟರ್ ಬಿಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದು ಕೊಳೆತು ನಾರ್ತಾ ಇದೆ. ಇವತ್ತು ಅಷ್ಟು ಜನಗಳು ಅಲ್ಲಿ ಕೆಂಪೇಗೌಡ ಲೇಔಟ್ ಬೇರೆ ಮಾಡಿಬಿಟ್ಟಿದ್ದಾರೆ. ಈ ಎಲ್ಲ ನೀರುಗಳಲ್ಲಿ ಹೋಗಿ ಕೂತಾಗ ಅದೇ ನೀರು ಬೋರ್ಗಳಲ್ಲಿ ಬರುತ್ತೆ, ಅದನ್ನೇ ಕುಡಿತಾರೆ, ಅದೇ ಕ್ಯಾನ್ಸರು ರೋಗಗಳು ಬಂದು ಸಾಯ್ತಾ ಇದ್ದಾರೆ. ಅಂದ್ರೆ ಜನಗಳ ಆರೋಗ್ಯಕ್ಕೆ ಈ ಕೇಂದ್ರ ಸರ್ಕಾರ ದುಡ್ಡು ಕೊಡ್ತೀನಿ, ಮೂರ್ ಸಾವಿರ ಕೋಟಿ ಕೊಡ್ತೀವಿ ನಾವು ಕೆರೆಗಳ ಅಭಿವೃದ್ಧಿಗೆ ಅಂತ ಹೇಳಿ ಮೋಸ ಮಾಡ್ಬಿಡ್ತು. ಒಂದ್ ರೂಪಾಯಿ ಕೊಟ್ಟಿಲ್ಲ. ಅಂದ್ರೆ ನಾವು ಬರೀ ನಮ್ಮ ಜನಗಳನ್ನ, ಇಂಡಸ್ಟ್ರಿಗಳನ್ನ ಡೆವಲಪ್ ಮಾಡಿ, ಸಿಟಿಗಳನ್ನ ಡೆವಲಪ್ ಮಾಡಿ ಕೊಚ್ಚೆ ನೀರು ಕುಡ್ಕೊಂಡು ಅವ್ರಿಗೆ ಟ್ಯಾಕ್ಸ್ ಕಟ್ಟೋದಾದ್ರೆ ಇಂಡಸ್ಟ್ರಿಗಳನ್ನ ಯಾಕೆ ಮಾಡಬೇಕು ಅಂತ ನಾನು ಕೇಳ್ತೀನಿ.
ಕರೆಕ್ಟ್,
ರಾಜ್ಯ ಸರ್ಕಾರಕ್ಕಾಗಲಿ ಕೇಂದ್ರ ಸರ್ಕಾರಕ್ಕಾಗಲಿ ನಮ್ಮ ಜನಗಳ ಆರೋಗ್ಯನ ಹಾಳು ಮಾಡಿಕೊಂಡು, ನಮ್ಮ ಜನಗಳಿಗೆ ನಮ್ಮ ಮಕ್ಕಳುಗಳಿಗೆ ರೋಗಗಳು ತಂದುಕೊಂಡು ನಾವು ಅವ್ರಿಗೆ ಟ್ಯಾಕ್ಸ್ ಕಟ್ಟಿ ಆ ದುಡ್ಡು ಏನಾಗುತ್ತೆ, ಅಲ್ಲಿ ಬಿಹಾರದಂತ ರಾಜ್ಯಗಳಿಗೆ ಹೋಗಿ ಅಲ್ಲಿ ಬಿದ್ದೋಗೋ ಬ್ರಿಡ್ಜ್ಗಳಿಗೆ ದುಡ್ಡು ಖರ್ಚು ಮಾಡಿ ಅಲ್ಲಿ ಒಂದು ಎಪ್ಪತ್ತು ಸಾವಿರ ಕೋಟಿ ತಿಂದವ್ರೆ ಅಂತ ಹೇಳ್ತಾವ್ರೆ. ಅಂದ್ರೆ ನಮ್ಮ ಕಷ್ಟಪಟ್ಟು ದುಡ್ಡು ಹೋಗ್ಲಿ ಬಳಸಿ ಅದಾರು ಉದ್ಧಾರ ಮಾಡ್ತಾವ್ರೆ, ಅದು ಉದ್ಧಾರ ಮಾಡ್ತಾ ಇಲ್ಲ.
ಹ್ಞೂ
ಅಂದ್ರೆ ನಾವು ಕಷ್ಟಪಟ್ಟು ದುಡ್ಡು ತಗೊಂಡಾಗ ಅಲ್ಲಿ ಯಾರೋ ಇಸ್ಪೀಟ್ ಆಡ್ದ ಅಂದಂಗೆ ಆ ಪರಿಸ್ಥಿತಿಗೆ ಇವತ್ತು ಮೋದಿ ಅವರು ನಮ್ಮ ದುಡ್ಡುಗಳು ತಗೊಂಡೋಗಿ ಅದ್ಯಾವುದೋ ಭೀಮಾರ್ ರಾಜ್ಯಗಳಿಗೆ ಕೊಟ್ಬಿಟ್ಟು ಅಲ್ಲೂ ಕೂಡ ಹಾಳು ಮಾಡ್ತಾ ಇದ್ದಾರೆ.
ಹೌದು.
ನಾವು ಹೇಳೋದು ನಮ್ಮ ದುಡ್ಡು, ನಮ್ಮ ಹಕ್ಕು, ನಮಗೆ ಸರಿಯಾದ ವ್ಯವಸ್ಥೆಗಳು ಸಿಗಬೇಕು.